ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ತಿಳಿನೀರ ತೆಂಗಿನ ಕಾಯ, ತಿಳಿನೀರ ತೆಂಗಿನ ಹಾಲ ತಕ್ಕೊಂಡು ಬಂಗಾರದ ಮೋರಿ ತೊಳೆದೇನ, ಆಡಿ ಬಾಯನ ಕಂದ. ಕೂಸು ಇದ್ದ ಮನಿಗಿ ಬೀಸಣಿಕೆಯಾತಕ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ, ಬೀಸಣಿಕೆ ಗಾಳಿ ಸುಳಿದಾವ. ಅಳುವ ಕಂದನ ತುಟಿಯು ಹವಳದ ಕುಡಿ ಹಂಗ, ಕುಡಿ ಹುಬ್ಬು ಬೇವಿನ ಹೆಸಳಾಂಗೆ, ಕುಡಿ ಹುಬ್ಬು ಬೇವಿನ ಹೆಸಳಾಂಗೆ, ಕಣ್ಣೋಟ ಶಿವನ ಕೈಯಲೆಗೂ ಹೊಳೆದಂತೆ, ಕಣ್ಣೋಟ ಶಿವನ ಕೈಯಲಗೂ ಹೊಳೆದಂತೆ. ಅತ್ತರ ಅಳಲವ್ವ ಈ ಕೂಸು ನನಗಿರಲಿ, ಕೆಟ್ಟರ ಕೆಡಲಿ ಮನಿ ಕೆಲಸ, ಕೆಟ್ಟರ ಕೆಡಲಿ ಮನಿ ಕೆಲಸ, ಕಂದನಂತ ಮಕ್ಕಳಿರಲವ್ವ ಮನಿ ತುಂಬ. ಯಾಕಳುವೆ ಎಲೆ ರಂಗ ಬೇಕಾದು ನಿನಗೀವೆ, ನಾ ಕೆಮ್ಮೆ ಕರೆದ ನೊರೆ ಹಾಲು, ನಾ ಕೆಮ್ಮೆ ಕರೆದ ನೊರೆ ಹಾಲು ಸಕ್ಕರೆ, ನೀ ಕೇಳಿದಾಗ ನಾ ಕೊಡುವೆ. ಸಾಕ್ ಸಾಕೀಗ ಹಾಡಿದ್ದ. ಯೋ ಯವ್ವ, ನನ್ನ ಮಗನ್ ನನ್ನ ಚಂದಾಗ ಹಾಡು ಮನಸ್ಸಾಕ ಬಿಡಂಗಿಲ್ಲ ನೋಡವ, ನಿಂಗೆ ಕಾಡ್ತಿ. ಹ್ಞೂ ಹ್ಞೂ ಮನೆಗೆ ಕಾಡ್ತಿ ಅಂತೇಳಿ ತೆರಿವೇನ ತಗ. ಅಲ್ಲಲೇ ಸಾಕು ಹೇಳ ಒಂದಿಟ್ಟ ಆ ಹುಡುಗ ನಾ ನಮ್ನಿ ಮೈ ಮ್ಯಾಗ ತಗೋಬಾರ್ದು, ಮಕ್ಕಳು ಸ್ವರ್ಗದವ್ ಮನುಷ್ಯರ ಕಾವಿಗೆ ಗೊತ್ತನ. ಅಷ್ಟೊಂದು ತೊಡಿ ಮ್ಯಾಗ ಹಾಕೊಂಡು ನೋಡ್ತಿದ್ರೆ ತಾಯಿ ಕಣ್ಣ ಹತ್ತಾವ. ಈ ಪರಿ ಅದೇನು ಖುಷಿನ ಮ್ಯಾಗ ಅದು ಯಾ ನಮ್ನಿ ಲೋಭ ಎಂತಾನ ನಂಗೆ ಗೊತ್ತಾಕತಿ. ನಾನು ಹಿಂಗೆ ಮಾಡ್ತಿದ್ದೆ ಏನ. ಈಗ ಹೇಳಿ ಬಿಡಿ, ಈಗ ಅದನ್ನ ಖುಷಿನ ಬಿಡ, ಅಲ್ಲಿ ಒಂಚೂರು ಹಾಕಿ ನಾ ಕರ್ಕೊಂತೇನೆ, ಹೋಗಿ ಎರಡು ಸರಿಗೆ ಜಾಕ ಮಾಡ್ಬರೋ. ಹ್ಞೂ ಆತು. ಉತ್ತರ ಕರ್ನಾಟಕದ ಕಡೆ ನೀವು ಯಾರನ್ನಾರ ಕೇಳ್ರಿ, ಮೊನ್ನೆ ಬಾಣ್ತಿ ನೀರು ಕುಡಿಬಾರ್ದು ಅನ್ನೋದು ಒಂದು, ನಾನು ನೀರು ಕುಡಿಬಾರ್ದು ಅಂತಂದ್ರೆ ಕುಡಿಲೇಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಒಂದು ಗಿಂಡಿ ಮಾಡಿರ್ತಾರೆ, ಇಲ್ಲ ಒಂದು ಸಣ್ಣ ಗ್ಲಾಸ್ ಮಾಡಿರ್ತಾರೆ, ಅದ್ರೊಳಗೆ ಬಾಯಾರಿಕೆ ಆದಾಗ ಊಟ ಆದಾಗ ಒಂದು ಗಿಂಡಿ ನೀರು ಕೊಡ್ತಾರೆ. ಒಂದೇ ಸಲ ಒಂದು ಚರ್ಗಿಗಟ್ಲೆ ಕುಡಿಯೋಕೆ ಕೊಡಲ್ಲ. ನಮ್ಮ ಕಡೆ ಮಾತ್ರ ಈ ಥರ ಪದ್ಧತಿ ಐತ್ರಿ. ಕೆಲವರು ಅದನ್ನು ತಪ್ಪು ಅಂತ ಕಮೆಂಟ್ ಮಾಡಿದ್ರಿ. ನನಗೆ ನಿಮ್ಮ ಕಡೆ ಹೆಂಗೆ ಗೊತ್ತಿಲ್ಲ, ನಮ್ಮ ಕಡೆ ಮಾತ್ರ ಎಲ್ಲ ಹಿಂಗೆ ಮಾಡೋದು. ನಾನು ಡೆಲಿವರಿ ಆದಾಗೂ ಹಿಂಗೆ ಮಾಡ್ಯಾರ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆಮೇಲೆ ಕೆಲವು ಕಡೆ ನೀರು ಜಾಸ್ತಿ ಕುಡಿಯೋಕೆ ಕೊಡ್ತಾರೆ, ಯಾಕಂದ್ರೆ ಅಲ್ಲಿ ಹ್ಯುಮಿಡಿಟಿ ಹೆಂಗಿರ್ತೈತಿ, ಕೆಲವು ಮಂಗಳೂರು, ಗೋಕರ್ಣ ಈ ಕಡೆ ಕೆಲವು ಕಡೆ ಎಲ್ಲ ಹ್ಯುಮಿಡಿಟಿ ಜಾಸ್ತಿ ಇರ್ತೈತಿ. ಅಂತಲ್ಲೆಲ್ಲ ಏನು ಮಾಡ್ತಾರೆ, ಸ್ವಲ್ಪ ನೀರು ಜಾಸ್ತಿ ಕೊಡ್ತಾರೆ, ಯಾಕಂದ್ರೆ ಮೈಯಾಗ ಡಿಹೈಡ್ರೇಷನ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಮತ್ತು ಅಂತಲ್ಲೆಲ್ಲ ನೀರು ಜಾಸ್ತಿ ಕೊಟ್ಟರೆ ಮತ್ತೆ ಅಂತಲ್ಲಿ ಕುಡಿಲೇಬೇಕಾಕತಿ. ಸೊ ನನಗೆ ಮಾ ನಮಗೆ ಮಾತ್ರ ನಮ್ಮ ಈ ಕಡೆ ಬಿಸಿಲು ಆಯ್ತು, ಮಳೆ ಆಯ್ತು, ಇದೆಲ್ಲ ಸಮತೋಲನವಾಗಿರೋದ್ರಿಂದ ನೀರು ನಮಗೆ ಬಾಣಂತಿಯರಿದ್ದಾಗ ಕಡಿಮೆನೇ ಕೊಡ್ತಾರೆ. ಈಗ ಸೈನ್ಸ್ ಪ್ರಕಾರ ನೋಡೋಕೆ ಹೋದ್ರೆ ಈಗ ಒಂದು ಸ್ವಲ್ಪ ಅದನ್ನೆಲ್ಲ ಮಾಡಬಾರ್ದು ಅಂತ ಈಗಿನವ್ರು ಅಂತಾರೆ. ಆದರೆ ಹಿಂದವ್ರು ಯಾವುದು ಹಿರಿಯರು ಸುಮ್ಮನೆ ಮಾಡಿದ್ದಲ್ಲ, ಅವರು ಶಾಣೆ ಇದ್ರು ನಮಗಿಂತ, ಅದಕ್ಕೆ ಅವ್ರು ಮಾಡಿದ್ದನ್ನೇ ನಾವು ಮುಂದುವರ್ಸ್ಕೊಂಡು ಬಂದಿರೋದು.
ನಾನು ಕೇಳಿ ಇದು ಪಕ್ಕಾ ಇದು ಗೊತ್ತಿರೋದು ನನಗೂ. ಗಂಡುಡ್ರು ಹುಟ್ಟಿದಾಗಂತೂ ಇನ್ನೂ ಜಾಸ್ತಿ ನೀರೇ ನೀರು ಅದೇ ಒಂದೇ ಗಿಂಡಿ ಅಂದ್ಮೇಲೆ ಅಷ್ಟು ಒಂದು ತಿಂಗಳ ಮಟ್ಟ ಅಷ್ಟು ಕಾಯ್ತಾರೆ. ಅದಾದಮೇಲೆ ಸ್ವಲ್ಪ ನೀರು ಸ್ವಲ್ಪ ಸ್ವಲ್ಪ ಕುಡ್ಕೊಂತ ಜಾಸ್ತಿ ಆಕತಿ. ಅದಾದಮೇಲೆ ಒಂದು ಎರಡು ತಿಂಗಳಾದ್ಮೇಲೆ ಮತ್ತೆ ಆಸ್ it is ನೀವು ಹೆಂಗಿರ್ತೀರೋ ನೀರು ಯಾವ ಥರ ಕುಡಿತಿರ್ತೀರೋ ಅದೇ ಥರ ಮುಂದುವರ್ಕೊಂಡು ಹೋಕೈತಿ. ಈಗ ಒಂದು ತಿಂಗಳ ಮಟ್ಟ ಮಾತ್ರ ಭಾಳ ಖರ ಖಾರ ಹಸೆ ಖಾರದ್ದು ಏನೂ ಕೊಡಲ್ಲ, ಹಸೆ ಖಾರದ್ದು ಏನೂ ಕೊಡಲ್ಲ, ಬರೀ ಒಣ ಖಾರದ್ದೇ. ಅದು ಒಣ ಖಾರ ಸ್ವಲ್ಪ ಕಡಿಮೆ ಹಾಕ್ತಾರೆ. ಮೆಂತೆ ಚಟ್ನಿ, ಉಪ್ಪಿಟ್ಟು ರವಾ, ಫಲ, ಇದು ಉಪ್ಪಿಟ್ಟು, ಚಪಾತಿ, ಒಟ್ಟು ಹೀಟ್ ಪದಾರ್ಥಗಳನ್ನೇ ಕೊಡ್ತಾ ಇರ್ತಾರೆ. ಯಾಕಂದ್ರೆ ನೆಗಡಿ ಆಗಬಾರ್ದು, ಕೂಸಿಗೆ ಏನಾರು ನೆಗಡಿ ಆಗಿ ಮೂಗು ಕಟ್ಟಿದ್ರೆ ಆಮೇಲೆ ಉಸಿರಾಡಕ್ಕೆ ತೊಂದರೆ ಆಗಿ ಒಂದಕ್ಕೆ ಇನ್ನೊಂದು ಆಗ್ತೈತಿ ಅಂತೇಳಿ. ಬಟ್ ಅದೇ ಥರನೇ ಜಾಸ್ತಿ ಮಾಡೋದು. ಆಮೇಲೆ ಇನ್ನೊಂದು, ನೀರು ಯಾಕೆ ಜಾಸ್ತಿ ಕೊಡಲ್ಲ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಕಮೆಂಟ್ ನೋಡಿ ಮಾಹಿತಿ ತಪ್ಪಿದ್ರೆ ಕ್ಷಮಿಸ್ರಿ. ಅಲ್ಲ, ನಿನ್ನ ಗಂಡಗೆ ರೊಕ್ಕ ಕೇಳಿದೆನಾ? ಹಾಂ, ರೊಕ್ಕ ಕೇಳಿದೆ, ಕೊಡ್ತೀನಿ ಅಂತ ಹೇಳ್ಯಾರ ಅವರು. ಪಾಪ ಅಪ್ಪನ ಕಡೆ ರೊಕ್ಕ ಇದ್ದಿದ್ರೆ ಇಷ್ಟು ಫಜಿತಿನೇ ಹಾಕಿದ್ದಿಲ್ಲ, ಯಾಕೆ ಅಪ್ಪನ ಕಡೆ ರೊಕ್ಕನೇ ಇಲ್ಲ, ಅದಕ್ಕೋಸ್ಕರ ಕೇಳಿದೆ. ಅವರು ಹಂಗೇನು ಕೊಡಲ್ಲ ಅಂತದ್ದು ಅನ್ನಂಗಿಲ್ಲ ಬೇವ, ಯಾಕಂದ್ರೆ ತನ್ನ ಮಗನ ಅಲ್ಲ, ನಾನು ಅವ್ರ ಹೆಂಡ್ತಿನಲ್ಲ, ನಂಗೆ ಯಾವುದಕ್ಕೂ ಏನು ಅನ್ನಂಗಿಲ್ಲ ಅವ್ರು. ಐತಿ ತಗೋ, ಆಯ್ತು ಕೊಡ್ತೇನೆ, ಮನೆಗೆ ಹೋಗಿ ರೊಕ್ಕ ತೊಗೊಂಬಂದು ಕೊಡ್ತೇನೆ ಅಂತ ಹೇಳ್ಯಾರ. ಇವತ್ತು ಸಂಜೆಗೆ ಇಲ್ಲೇ ಬರ್ತಾರಂತ, ಒಂದು ನಾಲ್ಕು ದಿನ ಇಲ್ಲೇ ಇರ್ತೇನೆ ಅಂತ ಅನ್ನತ್ತಿದ್ರ. ಅಯ್ಯೋ ಅಯ್ಯೋ, ಮೊದ್ಲು ಅನ್ಬಾರ್ದನ, ಆ ಕಡೆ ಕ್ವಾಣಿ ಯಾರ ಸ್ವಚ್ಛ ಮಾಡ್ತಿದ್ದೆ. ತಡಿವ, ಧೂಳಾಗೈತೆ ಏನು ಅಲ್ಲೊಂದು ಬೆಡ್ಶೀಟ್ ಬೇರೆ ಹಾಸಿ ಒಟ್ಟು ಕ್ವಾಣಿನಾರ ಸ್ವಚ್ಛ ಮಾಡ್ತೇನೆ, ಮತ್ತು ಅವ್ರ ಮಕ್ಕಳಕ್ಕೆ ಬೇಕಲ್ಲ ಜಾಗ. ಅಯ್ಯೋ ಅವ್ವ, ಅವ್ರು ಏನು ಅನ್ಕೊಳ್ಳಲ್ಲ ಬಿಡವ. ಸರಿ, ನೀ ಖುಷಿನ ಕರ್ಕೊ ಇಲ್ಲಿ, ಅಳ್ತದ ಕೂಸು, ನೀನು ಹುಷಾರಾಗಿ ಎತ್ಕೊ, ನಾನು ಹೋಗಿ ಜಾಕ ಮಾಡಿ ಬರ್ತೇನೆ. ಹೌದವ, ನನಗೇನು ಖುಷಿನ ಎತ್ತಿ ಮಾಡಿ ಗೊತ್ತಾನ. ಏನಾತ್ರಿ?
ಏನು ಏನತ್ ಏನಿಲ್ಲ. ಹೂ, ಬಂಗಾರದ ರೇಟ್ ನೋಡಿದ್ರೆ ಮುಕ್ಕುಳರಿ ಏರೈತಿ, ಕೈ ಕಟ್ಗುಂಡು ಅದು ಇದು ಹಾಕು ಅಂತ ಅಂದಿದ್ರು. ಏನು ಮಾಡೋದು ಏನು.
ಅಯ್ಯೋ, ಕರಿಮಣಿ ಗುಂಡು ಹಾಕ್ರಿ, ಏನಾಗಲ್ಲ. ನಮ್ಮ ಹತ್ರ ಇದ್ದಾಗ ಮಾಡಿಸ್ಕೊಟ್ರಾತು, ಮತ್ತೇನು ಮಾಡೋದು. ಪಾಪ ಅವ್ರೇನು ಡಿಮ್ಯಾಂಡ್ ಮಾಡಿ ಇಂಥದೇ ಮಾಡ್ರಿ ಇಂಥದೇ ಕೊಡ್ರಿ ಅಂತ ಏನು ಕೇಳಿಲ್ಲ. ಅಪ್ಪ, ನೀವು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ನಡಿತೈತಿ. ಕರಿಮಣಿ ಅವೆಲ್ಲ ಏನದ ಒಂದು ನಿಮ್ಮ ಕೈಲಿ ಏನಾಕೈತೆ ಅಷ್ಟು ಮಾಡಿ ಕಳ್ಸ್ರಿ ಸಾಕು.
ಅವ್ರೇನು ಕೇಳಿಲ್ಲವ, ಕೈ ಕಟ್ಕೊಂಡು ಹಾಕ್ಬೇಕನ್ನೋದು ನನ್ಗೊಂದು ಆಸೆ ಅಷ್ಟೇ.
ಅಯ್ಯವ್ವ, ಏನು ಜಳ ಸುರಿತೈತೆ ಇವ, ಏನು ಪ್ರಪಂಚ ಉಳ್ಯಾಕ ಬಂದಿಲ್ಲ ಬಿಡ ತಗ, ಪ್ರಪಂಚ ಉಳ್ಯಾಕ ಬಂದಿಲ್ಲ ತಗ. ಹುಷವ್ವ ದೇವ್ರ, ರೊಟ್ಟೆ ಅದು ಜುಣಕ ಮಾಡೇನಿ, ಮತ್ತೇನಾರ ಮಾಡ್ಬೇಕಿತ್ತನ ಅನ್ನೊಂದು ಸಾಕವ ಯವ್ವ ತಗ.
ಅಯ್ಯೋ, ಇದೊಟ್ಟು ಕುದೀತಂದ್ರ
ಇದೇನ್ಲೇ ಹೊರಗ ಈ ಪರಿ ಮಳೆ ಮಾಡಾಗೈತಿ.
ಮಳೆ ಮಾಡಾಗೈತೆ. ಓ, ಈ ನಮ್ನಿ ಬಿಸಿಲು, ಈ ನಮ್ನಿ ಜಳ, ಭೂಮಿ ತಾಯಿ ಎಷ್ಟಂತ ಸಹಿಸ್ಕೋಬೇಕು ಮತ್ತೆ. ಅದಕ್ಕೆ ಮಳೆ ಸುರ್ಸಾಕ ಮಳೆ ಮಾಡಾಗಿರ್ಬೇಕು. ನಾನ್ ರೊಟ್ಟಿ ಮಾಡಕ್ ಕುಂದ್ರ ಹೊತ್ನ್ಯಾಗ ಆಗಿದ್ದಿಲ್ಲಪ್ಪ, ಬಿಸಿಲ ಇತ್ತು. ಏ ಈಗ ಇಲ್ಲಿ ಕುಂತ ಬರಬ್ಬರಿ ತಾಸಿನ ಮ್ಯಾಲ ಆತು. ಮತ್ತ ಈಗಾದ್ರೂ ಆದಿದ್ದತ್ ಬಿಡು.
ಹ್ಮ್ ಸರಿ, ಏನ್ ಮಾಡಕತ್ತಿ? ರೊಟ್ಟಿ ಜುಣಕನ? ಹ್ಞೂ, ಪಟ ಪಟ ಊಟ ಹಚ್ಕೊಡ್ಲೆ, ಹೊಟ್ಟೆ ಒಂದು ಹಸ್ತತಿ, ತಿಂತಾನ ಒಂದ್ ಎರಡು ರೊಟ್ಟಿನ.
ಕುದಿಬೇಕ್ರಿ ಜುಣಕ, ಹಸಿ ಹಿಟ್ಟು ಈಗ ಸುರುವೇನಿ, ಒಂದ್ ಈಟ್ ಕುದಿತಂದ್ರ ಹಚ್ಕೊಡ್ತೇನಂತ. ಆ ಹೊಲ್ದಾನು ಹರ್ಕೊಂಬಂದಿದ್ದು ಎಳೆ ಮೂಲಂಗಿ ಅದಾವ, ಹೆಚ್ಚು ಕೊಡ್ಲೇನ? ರೊಟ್ಟ್ಯಾಗ ತಿಂತೀರನ ಮೆಂತೆ ಸೊಪ್ಪು ಮೂಲಂಗಿ?
ಹ್ಞೂ ಹಚ್, ಅದಕ್ಕೇನಂತ ತಿಂದ್ರಾತ ಚಲೋ ಜಲ್ಮಕ್ಕ ಮೂಲವ್ಯಾಧಿಗೆ ಮೂಲಂಗಿ ಭಾಳ ಚಲೋ ಅಂತ ತಿನ್ಬೇಕು. ಮತ್ತೆ ಅಂದಂಗೆ ಹುಡುಗಿ ಉಣ್ತಾನ, ಅಲ್ಲೇ ಮಕ್ಕೊಂಡಿತ್ತಲ್ಲ.
ಜಳ ರೀ ಪಾಪ, ಒಳಗ್ ಕುಂದ್ರಕ ಆಗ್ವಲ್ತೇವ, ಇಲ್ಲೇ ಮಕ್ಕೋತೇನೆ ಅಂತ. ಅಥವಾ ಅಲ್ಲೇ ಮಕ್ಕೋ, ರೊಟ್ಟಿ ಮಾಡಿ ಮುಗಿಸಿ ಬಂದು ಕರ್ದು ಓದಿರ್ತಾನೆ ಅಂದೆ. ಎಬ್ಸಿನ ಅಂದ್ರೆ ಉಣ್ಬೇಕೀಗದು ಪಾಪ.
ಹೌದಾ, ಹೊಟ್ಟೆಲಿದ್ದಕ್ಕಿ ಹೊತ್ತಾತ, ಮೊದಲಕ್ಕಿಗೆ ಊಟಕ್ಕೆ ಕೊಟ್ಟು ಬಿಡು. ಅಂದಂಗೆ ಇವತ್ತು ಮಡಿವಾಳ್ರ ಮಾಚಣ್ಣ ಅವ ಬಂದಿದ್ದ ಹೊಲದ ಕಡೆ. ಅವ ಇವತ್ತು ಮಾತಾಡ್ಕೊಂತ ಮಾತಾಡ್ಕೊಂತ ಒಂಥರ ನಾ ಅಂದ್ಬಿಟ್ನಲ್ಲಿ.
ಅಯ್ಯ ಮಾಚಣ್ಣಂದನ ನನಗೆಲ್ಲ ಗೊತ್ತೈತ್ ಬಿಡ್ರಿ ಏನ್ ಅಂದಿರ್ತಾನಂತೇಳಿ. ಇಲ್ಲೇ ಅಂದ ಕೆಲಸ ಆಗ್ಲಿಲ್ಲ, ಕಡಿಗೆ ನಿಮ್ಮ ಹತ್ರ ಅಂದ ಅಂದಿರ್ಬೇಕು. ಏನು ಪರಕರ ಎಲ್ಲ ಎಕರಸ ಬಿಟ್ರಿ ಹಂಗನ ಮೊದ್ಲು ಮೊದ್ಲೆ ಒಂಚೂರು ಹಾರಾಡೋದು, ಈಗೆಲ್ಲ ಏಕಾತಲ್ಲ, ಚಲೋ ಆತ್ ಬಿಡ್ರಿ. ಲಗ್ನ ಖರ್ಚು ಉಳಿತು, ಎಲ್ಲ ಆತು, ಹಳ್ಯಾಕ್ ಕೊಡೋದು ಉಳಿತು, ಆ ಊರಾಗೂ ಆತು, ಕಣ್ಣೆದ್ರಿಗೆ ಮಗಳು ಕರೆಯೋದು ಕಳ್ಸೋದು ಮಾಡೋದು ಎಲ್ಲ ತಪ್ತು, ಬಾರಿ ಬಿಡ್ರಿ ಆರಾಮ ಅಂತಾನ. ಅದಕ್ಕೆಪ್ಪ ಬೇಕಂತ ಏನ್ ಮಾಡಿಲ್ಲ, ಆ ಏನ ಆಗೇತದ ಹಂಗಂತೇಳಿ ಬಿಟ್ಟು ಕುಂದ್ರಕ್ ಆಗಲ್ಲಲ್ಲಪ್ಪ, ಸ್ವಂತ ಮಗಳು ಎಷ್ಟಾದ್ರೂ ಹೊಟ್ಟಿಲಿದ್ದಕ್ಕೆ ನೀನು ಅಲ ಅಲ ಅನ್ನಿಸ್ಬೇಕನ, ಅದಕ್ಕೆ ಕರ್ಕೊಂಬಂದಿವಪ್ಪ ಅಂತಂದೆ. ಮತ್ತೆ ಅಂದ್ರು ವಾಪಸ್ ಮತ್ತೆ ಹಂಗೆ ಮತ್ತೆ ತಂತಾನ ಏನೇನ ಮಾತಾಡ್ಕೊಂತ ನಿಂತಿತ್ತು. ನಾ ಇವನ್ ಮಾತು ಏನ ತಗಂತೆ ಒಳಗೆ ಬಂದ್ಬಿಟ್ಟೆ. ನಿಮ್ಮ ಕಡೆನೂ ಬಂದ ಅಂದನ ಅದ ಮಾತ. ಒಟ್ಟ ಜನರಿಗೆ ತಿಂಡಿ ಬಾಳ್ಬೇಕು. ನಮ್ಮ ಪಾಡಿಗೆ ನಾವ್ ವಿದ್ಯೆ ಬಂದ್ರು ಈ ನಮ್ಮನ್ನ ನೆಮ್ಮದಿಯಾಗಿ ಇರಾಕ್ ಬಿಡುದಿಲ್ಲ. ಇವ್ರ ಸಲ್ಲಡಗ್ಲೆ ತಗ ಸಾಕಾಗೈತ್ ನೋಡಿ, ಇವ್ರ ಬೆಂಕಿ ಹತ್ಲೆ ತಗ ಏನ ತೀರ ಮನುಷ್ಯ.
ಹೌದಾ ಸುಳೆ ಮಗ, ಗಂಡ್ಮಕ್ಳು ಹೆಣ್ಮಕ್ಳು ಯಾರು ಅದಾರ ನೋಡಂಗಿಲ್ಲ ತಗ, ಬಾಯಿಗೆ ಬಂದಂಗೆ ಮಾತಾಡ್ತಾನ, ತಲೆ ತಗ್ಗಿಸ್ದಂಗೆ ಆಗ್ಬಿಡುತ್ತೆ ನನಗೊಂದು ಅಳತಿ.
ನೀವ್ಯಾಕ್ರಿ ತಲೆ ತೆಗಿಸ್ಕೊಂಬಂದ್ರಿ? ಆ ಅಯ್ಯಯ್ಯ, ಅವನೇನು ಹುಟ್ಟು ಯಾರಿಗೆ ಗೊತ್ತಿಲ್ಲ ಅಂತ ಮಾಡ್ಯ ನಾನು? ಅಲ್ಕಟ್ ಬಾಡೆ, ಅವನ ಮಗ ಕುಡ್ದು ಕುಡ್ದು ಅಲ್ಲಿ ಗಟದಂಡೆ ಇಲ್ಲಿ ಗಟದಂಡೆ ಬಿದ್ದೆದ್ದು ಬರ್ತಾನಲ್ಲ, ಅದನ್ನ ನೀವ್ ಅನ್ಬೇಕಿತ್ತು ಮೊದಲು ನಿನ್ ಮಗನ್ ನೋಡ್ಕೊರಯ್ಯಪ್ಪ ಅಂತೇಳಿ. ಹ್ಮ್ ನೀವೊಬ್ರ ತಗ, ನಾ ಸರಿಯಾಗಿ ಉತ್ತರ ಕೊಟ್ಟೇನೆ, ಅದಕ್ಕೆ ನನ್ನ ಹತ್ರ ನಡೆದಿಲ್ಲ ಅವಂಗ. ನೀವೊಬ್ರ ತಗ.
ಥೋ, ಹೆಣ್ಮಕ್ಳಂಗೆ ಮಾತಾಡಕ್ಕೆ ಆಗ್ಬೇಕಲ್ಲ ಮರ ತಗ, ನನಗೆ ಎಂಥ ಮಾತು ಅಂದ್ಬಿಟ್ಟ ಗೊತ್ತನ. ಹೋಗ್ಲಿ ಬಿಡು, ಈಗ ಹೆಂಗ ಅಂತಂದ್ರೆ ಮತ್ತೆ ಆಕಿಗೂ ಬೇಜಾರಾಕೈತಿ, ಹೋಗ್ಲಿ ತಗ. ಎಲ್ಲ ನಮ್ಮ ಹಣೆ ಬರ, ಮಕ್ಕಳಿಂದ ಒಂದು ಒಳ್ಳೆ ಹೆಸರು ಬರ್ತತಿ ಅಂತ ಅನ್ಕೊಂತೀವಲ್ಲ, ಎಲ್ಲೇ ಒಬ್ರಿಗೆ ಯಾರಿಗೆ ಒಬ್ರಿಗೆ, ಎಲ್ಲರಿಗೂ ಬರಂಗಿಲ್ಲ.
ಯಾಕೆ ಬೇಜಾರು ಮಾಡ್ಕೊಂತೀರಿ ಬಿಡ್ರಿ. ಹೋರ್ ಕೈಕಲ್ ಮಕ್ಕ ತೊಗೊಂಬರ್ರಿ, ನಿಮಗೂ ರೊಟ್ಟಿ ಹಚ್ಕೊಡ್ತೇನೆ. ಆಕಿನ್ನೂ ಹೋಗಿ ಎಬ್ಸ್ತೇನೆ. ಮಕ್ಕೊಂಡಾಳ ಏನ ಪಾಪ ಹೊಟ್ಟಿಲದಾಳ, ಇದು ಉಂಡು ಗಿಂಡು ಗುಳಿಗೆ ತೊಗೋಬೇಕು ಮತ್ತೆ ಅದಕ್ಕೆ. ಹೋರಿ ಅಂದಂಗ್ರಿ ಕಟ್ಗಿ ನೋಡ್ರಲ್ಲ, ಒಂದೊಂದು ನಾಲ್ಕ ಉಳ್ದಾವ್, ಮಳೆ ಮಾಡಾದಂಗಾಗೈತೆ ಅಂತೀರಿ. ಹೊಸ್ ಕಟ್ಗಿ ಹೊಡೆದು ಕೂಡ್ಯಾರ ಇಡ್ರಿ, ಇಲ್ಲ ಒಂದು ತಡಪಲ್ಲಾರ ಹೊಚ್ಚಿ ಬರ್ರಿ, ಉಂಡು ಹೋಗಿ ಮತ್ತೆ ಇದು ಮಾಡಿದ್ರಾತ.
ಹಾಂ ಹಾಂ ಉಂಡ ಹೋಕೇನ್ ತಗೋ.
ಅಯ್ಯ ಕೋಳಿ ಕಾಣುವಲ್ವಲ್ಲ, ಎತ್ತಾಗೋದು ಅಯ್ಯೋ ಕೋಳಿ. ಬಕ್ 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 ಬಕ್. ಹ್ಮ್ ಏ ಶಂಕರಕ್ಕ, ನಮ್ ಕೋಳಿ ಅದಾವನ ಅಲ್ಲಿ? ಹೂನ shantakka, ಇಲ್ಲೇ ನಮ್ ಕೋಳಿ ಹಿಂಡಿ ನೊಟ್ಟಿಗೆ ಆಡಕತ್ತಾವ, ಇಲ್ಲೇ ಆಡಕತ್ತಾವ. ಆಮ್ಯಾಗ ಒಂಚೂರು ಈ ಕಡೆ ಅಟ್ಟಿ ಕಡೆ. ಹಾ ಹಾ shantakka, ಬಾರ ಗಿರ್ಜಿ. ಏನ ಎರಡ್ ಮೂರ್ ದಿನ ಹೊಟ್ಟೆ ಕಡೆ ಬಂದೇ ಇಲ್ಲ. ಅಯ್ಯೋ ಎಲ್ಲಿ ಬರ್ತಿ ಬಿಡ, ಮನ್ಯಾಗ ಹಂಗ ಕೆಲಸ ಇದ್ವಾ, ಅದಕ್ಕೆ ಬರಕಾಗಿದ್ದಿಲ್ಲ. ಅಂದಾಗ shantakka ನಾಳೆ ಊರ್ ಹೊಂಟೇನೆ, ಒಂಚೂರು ಮನ್ಯಾಗ ಇರೋದಿಲ್ಲ. ಹ್ಮ್ ಊರ್ ಹೊಂಟಿಯಾ ಯಾಕ? ಅಯ್ಯೋ ನನ್ನ ಮಗನ ಮನೆಗೆ ಹೊಂಟೇನಿ, ಬಾರ್ ಬೇ ಎರಡು ದಿನ ಅಂತ ಕರ್ಯಾಕತ್ತಾನ. ಮತ್ತೆ ಏನ್ ಮಾಡ್ಬೇಕು, ಒಲ್ಲೆ ಒಲ್ಲೆ ಅಂದ್ರೆ ಮತ್ತೆ ಅವಂಗೂ ಸಿಟ್ಟು ಬರ್ತೈತಿ, ಅದಕ್ಕೆ ಎರಡು ದಿನ ಹೋಗಿ ಬಂದ್ರಾತ ಅಂತ ಹೊಂಟೇನಿ. ಇವರು ಬರ್ತಾರ ನಮ್ಮರ. ಹೌದಾ, ಚಲೋ ಆತ್ ಬಿಡು, ಹೋಗಿ ಬರ್ರಿ ಹಂಗಾರ. ಮತ್ತೆ ಇರ್ಬೇಕು ಬಿಡ, ಹೋಗ್ಕೊಂತ ಬರ್ಕೊಂತ ಇರ್ಬೇಕಂದ್ರ ಪ್ರೀತಿ ವಿಶ್ವಾಸ ಉಳ್ಕೊಳ್ಳೋದು. ಆ ಪುಟ್ಟ ಒಲ್ಲೆ ಒಲ್ಲೆ ಅಂತ ಬಿಟ್ರೆ ಹೌದಿಲ್ಲ. ಹ್ಮ್ ಚಲೋ ಆತ, ಹೋಯ್ ಬಾ. ಹ್ಮ್ ಅಂದಂಗೆ shantakka ಒಂಚೂರು ಆಮ್ಯಾಗ ಬರ್ತೀಯನ? ಹೋಗದ ಹೊಂಟೇನಿ, ಬರೇ ಗೈಲೆ ಹೆಂಗೆ ಹೋಗ್ಲಿ, ಅದಕ್ಕೆ ಒಂಚೂರು ಏನಾರ ಅಡಿಗೆ ಮಾಡ್ಕೊಳ್ಳೋಣ ಅಂತ. ನೀ ಬಂದೆ ಅಂದ್ರೆ ಒಂಚೂರು ಅವಿವು ಏವ ಭಯ ಬರುವಂತಲ್ಲ ಅದು, ಇದು ಇದು ಲಡ್ಕಿ ಉಂಡಿ ಲಡ್ಕಿ ಉಂಡಿ ಮಾಡ್ಕೊಳ್ಳೋಣ ಅಂತ. ನೀ ಬಂದೆ ಅಂದ್ರೆ ಒಂಚೂರು ಬಡ ಬಡ ಮಾಡ್ತೇನೆ. ಲಡ್ಕಿ ಉಂಡಿ ಬೇಕಾ? ಅದಕ್ಕೇನಂತ ಏನು ದೊಡ್ಡ ದನಬ ಆ ಇದು ಗೋಧಿ ನೆನೆ ಕಿಟ್ಟಿ ಇಲ್ಲ? ಹಾ ಹಾ ಗೋಧಿ ನೆನೆ ಕಿಟ್ಟನೆ. ಅದೇನು ದೊಡ್ಡಾಗದ ಗೋಧಿ ನೆನೆ ಕಿಟ್ಟಿ ಅಲ್ಲ, ಅದನ್ನ ಚಂದಾಗಿ ರುಬ್ಬಿ ಹಾಲು ತೆಗೆದು ಮಾಡೋದು ಅದು ಉಂಡಿ. ಆತ್ ನಾ ಬರ್ತೇನಂತ ಈಗ ಬಂದು ಮಾಡಿ ಬಡ ಬಡ ಕಟ್ಕೊಂಡು ಇಟ್ಕೋ. ಲಡ್ಕಿ ಉಂಡಿ ಏನೇ ಒಂದು ತಿಂದ್ರೆ ಹತ್ತು ತಿನ್ಬೇಕು ಅನಸ್ತತಿ. ಎಂತ ರುಚಿ ಅಕ್ಕವಲ್ಲ ಅಲ್ಲಿ ಬಾಯಾಗ. ನೀ ಹೇಳಿದ್ದು ನೆನಪಾತ್ ನೋಡು, ನಾನು ಕಂಡ ಬಿಡ್ತೀನಿ ಆತು, ಎಷ್ಟು ವರ್ಷನ ಆತು ಮಾಡೇ ಇಲ್ಲ. ನನ್ನ ಸಸಿನೂ ಹಡ್ಯಾಕ ತವ್ರ ಮನೆಗೆ ಹೊಕ್ಕೆ ನನ್ನ ಆತಾಳ. ನಮ್ಮ ಅಣ್ಣಗೂ ಲಡ್ಕಿ ಉಂಡೆ ಅಂದ್ರೆ ಭಾರಿ ಇಷ್ಟ. ಅದಕ್ಕೆ ಅದು ಅಂಗೋಟ್ ಗೋಧಿ ನೆನೆಯಕ್ಕೆ ಹಾಕಿ ಅಂಗೋಟ್ ಮಾಡಿ ಕೊಟ್ಟು ಕಳಿಸ್ತೇನೆ. ಅಲ್ಲ shantakka, ಗೋಧಿ ನೆನೆಕಕ್ಕದಂದ್ರೆ ಅದು ಗೋಧಿ ರುಬ್ಬಿ ಅದನ್ನ ಚಂದಾಗಿ ಅದನ್ನ ಕೊಡದ ಮೇಲೆ ಕೊಡ ದಬ್ಬಿಟ್ಟು ಅದ್ರ ಮೇಲೆ ಹಿಂಗೆ ನೀರು ಬಸಿಯಾಕ ಅದು ಹಾಲನ್ನ ಏನೋ ಬಸಿಯಾಕ ಹಿಂಗೆಲ್ಲ ದಬಾಕಿ ಇಡ್ತಾರಲ್ಲ ಅದನ್ನ. ಹ್ಞೂನ ಅದು ಮಾಡ್ಕೊಡ್ತೇನೆ ನಾ ಎಲ್ಲ. ಚಲೋ ಆತು shantakka, ಬಾ ಹಂಗಾರ ಆಮ್ಯಾಗೇನ ನಾ ಹೋಲೆ ಹಂಗಾರ. ಹಾಂ ಆತು. ಈ ಹುಡುಗದ ಎತ್ತಾಗ ಆಡಕ್ ಹೋಗತ್ತೆ ಏನಾತಗ, ಒಂದ್ ಬೆಳಗ್ಗೆ ಹೋತಂದ್ರೆ ಸಂಜೆ ಆದ್ರೂ ಮನೆ ಕಡೆ ಬರಂಗಿಲ್ಲ ತಗ. ಏನ್ ಮಾಡ್ತಿರ್ತತೆ ಏನಾತ, ಹೇಳಿದ್ರು ಕೇಳಂಗಿಲ್ಲ. ಏನಮ್ಮ ಹುಡುಗ ಬಂದನ? ಇಲ್ಲ ನೋಡತ್ತಿ ಬಂದಿಲ್ಲ ಇನ್ನು. ಎಲ್ಲಿ ಹೋಗ್ಯಾನ ಆಡಕ? ಬರ್ಲಿ ಇವತ್ತು ಹೆಂಗ ಬರ್ಲ್ ಕಡ್ಡಿ ತಗೊಂಡ್ ಮ್ಯಾಗಿಂದ ಕೆಳಗ್ ಮಟ್ಟ ಸೌರ್ತೇನೆ ನೋಡ್ತಿರ್ಲಿ ಇವತ್ತವ. ಏನ ಅವ್ನ್ ಕಟ್ಟಿಗೆ ತಗೊಂಡ್ ಹೊಡೆದ್ರ ಹತ್ತಲ್ಲ, ಬರ್ಲ್ ಕಡ್ಡಿಲೇನ ಹತ್ತದತ್ತಾಗ. ತಲಿ ಹಿಡ್ಸಕತ್ತಾಗ ಬಾಸಾಳ ಹೆಂಗ ಮೂಡ್ಬೇಕಂದ್ರ ಚಪ್ ಚಪ್ ಚಬಕ. ನೀವು ಹೊಡಿ ಹೊತ್ನ್ಯಾಗ ಮಾತ್ರ ಬಿಡ್ಸಕ್ ಬರ್ಬೇಡ ನೋಡತ್ತಿ ಮತ್ತೆ ಹೇಳಕತ್ತೀನಿ. ಬಾರಿ ಅವ್ನ್ ಒಂಥರ ಲೂಸ್ ಬಿಟ್ಟಂಗ ಆಗೈತೆ ಅವಂಗ. ನಿನ್ನ ಮುದ್ದರ್ದ ನಿನ್ನಿಂದನ ಹಾಳಾಗ್ಬೇಕ ಹಾಳಾದ್ರವ. ಏನ್ ಮಾಡ್ಬೇಕು ಮೊಮ್ಮಕ್ಳಿಗೆ ಮುದ್ದು ಮಾಡ್ಲಾರ್ದ ಇನ್ ಯಾರಿಗೆ ಮುದ್ದು ಮಾಡ್ಲಿ ಹೇಳ ನಾನು? ಹಾ ಬಿಡು, ಹೊಡಿಬೇಡ, ನಾ ಎಲ್ಲ ತಿಳಿಸಿ ಹೇಳ್ತೇನೆ ತಿಳಿಸಿ ಹೇಳ್ತೀನಿ ನೀನು ಬಿಡತ್ತೆ. ಎಲ್ಲಿ ಹೇಳ್ತಿ? ಯಾವಾಗ ನೋಡಿದ್ರು ನಾ ಹಿಂಗ್ ಬಾ ಹೊಡಿ ಹೊತ್ನ್ಯಾಗ ತಿಳಿಸಿ ಹೇಳ್ತೇನೆ ಸುಮ್ಮನಿರಂತಿ, ಆಮ್ಯಾಗ ನಿನ್ನ ನಿನ್ನ ಲೋಕದಾಗ ನೀವು ಉಳ್ಕೊಂಡ್ಬಿಡ್ತಿ. ಎಷ್ಟೊತ್ತಾತ್ ನೋಡು, ಒಂದ್ ಬೆಳಗ್ಗೆ ಹೋಗ್ಯಾವ, ಮಧ್ಯಾಹ್ನ ಅಡಿಗೆ ಮಾಡಕತ್ತೀನಿ, ಇಷ್ಟೊತ್ತಾದ್ರೂ ಆಡಾಕಿಲ್ಲ, ಎಲ್ಲಿ ಎಲ್ಲಿ ಹೋಗ್ಯಾನ ಅನ್ನೋದು ಗೊತ್ತಿಲ್ಲ. ತಲೆ ಹಿಡ್ಸಕತ್ತಾಗ. ಇದು ಸೊಪ್ಪಿನ ಪಲ್ಯ ಮಾಡಕತ್ತೀನಿ, ರೊಟ್ಟಿ ಮಾಡ್ತೀನಿ. ಏನ ಆ, ರೊಟ್ಟಿ ನೀ ಬಡಿಬೇಡ, ಕುತ್ಕೊಂಡ ನಮ್ನಿ ಬಡಿಬಾರ್ದು. ಸಪ್ ಸೋಸ್ ಪಲ್ಯ ಮಾಡ, ಅನ್ನ ಸಾರು ಮಾಡು, ಆದ್ರೆ ರೊಟ್ಟಿ ನಾ ಬಡಿತೀನಂತ. ಹ್ಮ್ ಆತತಿ, ಹಂಗ ಮಾಡು. ಯಾಕ ನನಗೂ ಬ್ಯಾಸರಾಗಿತ್ತವ, ನಾನ ಹೇಳ್ಬೇಕಂದೆ ಮತ್ತೆ ನಿನಗೇನು ಕೈಕಾಲು ಹರಿತಾವ ಏನ ಪಾಪ ಹೇಳಿ ಮಾಡ್ಲಿ ಅಂತ ಸುಮ್ಮನಾಗಿದ್ದೆ. ಇರ್ಲಿ ಬಿಡು, ನಾ ಮಾಡ್ತೇನೆ. ಆದ್ರೂ ಇರಮ್ಮ, ಈ ಕೆಂಪು ರಾಜಗಿರಿ ಸಪ್ಪೈತಲ್ಲ, ಅಯ್ಯೋ ನಮ್ಮ ಅತ್ತಿಗಿದಂದ್ರೆ ಎರಡು ಹೊಟ್ಟೆ. ನೀನ ನೋಡ್ತಿದ್ದಲ್ಲ, ಹಾ, ಬರೇ ಸಿದ್ದಾಲ್ ಹೊಲ್ದಾಗ ಸಪ್ಪಾಗೈತ ನೋಡ್ಲಾ ಹರ್ಕೊಂಬ, ಹೊಲ್ದಾಗ ಸಪ್ಪಾಗೈತ ನೋಡ ಹರ್ಕೊಂಬ, ಎರಡು ದಿನಕ್ಕೊಮ್ಮೆ ನಿಂತು ಬಿಡ್ತಿತ್ತ. ಅಯ್ಯೋ ಭಾರಿ ಮೈಯಾಗ ರಗತಕತ್ತಿದ, ಆರೋಗ್ಯಕ್ಕಂತ್ರು ಭಾರಿ ಒಳ್ಳೇದಂತೆ. ನಮ್ಮ ಅತ್ತೆಂತ್ರು ಹೆಚ್ಚಿನ ತಿನ್ನಕ್ಕೆ ಅದಕ್ಕೆ ಅಷ್ಟು ಗಟ್ಟಿದ್ರು ಬಿಡ ಅವರು. ಹ್ಮ್ ಮಸ್ತ್ ಆಗತ್ತೈತಿ ಇದು ಬಿಸಿ ರೊಟ್ಟಿಗಂತೂ ಭಾರಿ ಆಕತಿ. ಆ, ಇದು ಏನದು ಕಾಳಿನ ಪಲ್ಯ ಮಾಡ್ಬೇಕಂದೆ, ಮತ್ತೆ ಈ ಸೊಪ್ಪು ಒಣಗಿ ಹೋಗತ್ ಬ್ಯಾಡ ತಡಿ, ಇದನ್ನ ಮಾಡೋಣ ಅಂತ ಮಾಡಕ್ ಹಾಕೊಂಡೆ. ಹ್ಮ್ ಆತೋರವ ಚಲೋ ಆತಂಗಾರ. ಇದು ನಾನು ಹೊರಗ ಕೋಳಿ ಒಂದ್ ಮೇಯಕ್ ಬಿಟ್ಟಿದ್ದೆ, ಎರಡು ಕೋಳಿ ಕಾಡಕತ್ತಾವ, ಇನ್ಯಾರು ಕಾಣುವಲು ನೋಡ್ತೇನೆ ಏನಾತ ಅಂತೇಳಿ. ಅತ್ತಿ ಹಂಗ ನೋಡು ಒಂಚೂರು ಬಾಗಲಾಗ ಎಲ್ಲಾರ ಕಾಣ್ತಾನ ತಗ ಬರ್ಲಿ, ಒಳಗ್ ಬರ್ಲಿ, ಒತ್ತೈತಿ. ಅತ್ತಿ ಏನ ಅಲ್ಲತ್ತಿ ಈಗ ಹಿಂಗೈತಿ, ನೀ ನೋಡಿದ್ರೆ ಹಡ್ಯಾಕ್ ಹೋದ್ರೆ ಇಲ್ಲೇ ಬಿಟ್ಟು ಹೋಗಂತಿ ಹುಡುಗನ. ಇಲ್ಲೇ ಬಿಟ್ಟು ಹೋದ್ನಿ ಅಂದ್ರ ಇನ್ನು ಮುಕ್ಕುಳೇರೆ ಚೆಲ್ಲ ಹೊಡ್ಯಾಕ್ ನಿಂದಿರ್ತಾನವ. ಹಾ ಈಗ ಉಡಾಳ ಕೆಟ್ಟ ಉಡಾಳ ಟಪ್ಪು ಆಗೈತಿ, ಇನ್ನೊಟ್ಟು ಉಡಾಳ ಅಂದಂದ್ರೆ ಏನ್ ಮಾಡ್ತಿ? ಅದು ಅಲ್ಲದೆ ನೀನಾರ ಹೊಡ್ಯಾಕೆಲ್ಲ ಬಡಿಯಕ್ಕೆಲ್ಲ ಅದೇನ ಅಂತಾರಲ್ಲ, ಆ ಇದು ಏನದು ಮುದ್ದಿಸಿದ ಮೂಲ್ಯಾಕ ಕುಂತು ಒದ್ದಿದ್ದ ಎತ್ ಕೂತಂದಂಗ ಮುದ್ದಿಸಿ ಮುದ್ದಿಸಿ ಅದನ್ನ ಏನೋ ಒಂದು ಗತಿ ಕಾಣಿಸ್ತೀಯ ಹುಡುಗನ್. ನಾನು ಕರ್ಕೊಂಡು ಹೋಗ್ಕನಿ, ಬ್ಯಾಸರದಾಗ ಎರಡು ದಿನ ಕಳಿಸ್ತೇನೆ, ಮತ್ತೆ ಕರ್ಕೊಂಡ್ ಬರ್ತೇನೆ, ಕರ್ಕೊಂಡು ಹೋಗ್ತೀನಿ ಏನು. ಹಾಂ ಅಲ್ಲೇ ಇರ್ಲವ, ನೀ ಸುಮ್ಮನೆ ಸಾಲೆ ಅಂತ ದೊಡ್ಡ ಸಾಲೆ ಅಲ್ಲ. ನೋಡವ, ಸಾಲಿ ಬಿಡ್ಸಕ್ ತಯಾರಿದ್ರ ಬಿಡಿಸ್ಬೋರಿ, ನಾ ಏನ್ ಹೇಳೋದೈತಿ, ಹೇಳಿದ್ರೆ ಕೇಳಿದ್ರೆ ಚಂದ, ಕೇಳಂಗಿಲ್ಲ ಅಂದ್ರೆ ಬಿಡ್ಬೋಲಿ. ಆ ನಿನ್ನೊಂದು ತೆಲಿವೇನತ್ತಿ ತಗ, ಆ ಹುಡುಗ ಒಂದು ಕಾಡ್ತೈತೆ ಅಂತ ಹೇಳಿದ್ರೆ ಕೇಳಂಗಿಲ್ಲ, ಏನಾರ ಮಾಡ್ಕೋ ಹೋಗ್ ಬಿಟ್ಟು ಹೊಕ್ಕನಿ, ಗೊತ್ತಾಕತ್ತವಾಗ. ಅಯ್ಯೋ ಒಲಿ ಮ್ಯಾಗ ನೀರ್ಗೆರ ಹೆಸರಿಡ್ಲಿಲ್ಲ ತಗ.